ಶತ್ರುಗಳನ್ನು ಬಿಟ್ಬಿಡಿ. ನಿಮ್ಮ ಸ್ನೇಹಿತರಿಂದಲೂ ಈ ಆರು ವಸ್ತುಗಳನ್ನು ಉಚಿತವಾಗಿ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ, ಇಲ್ಲದಿದ್ದರೆ ಈ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹೌದು, ಸನಾತನ ಧರ್ಮದಲ್ಲಿ ವಾಸ್ತುಶಾಸ್ತ್ರಕ್ಕೆ ವಿಶೇಷ ಮಹತ್ವ ಇದೆ. ಆದ್ದರಿಂದ ಆರ್ಥಿಕ ಸ್ಥಿತಿ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಸುಧಾರಿಸಲು ವಾಸ್ತುಶಾಸ್ತ್ರದಲ್ಲಿ ಅನೇಕ ಪ್ರಮುಖ ನಿಯಮಗಳನ್ನು ಉಲ್ಲೇಖಿಸಲಾಗಿದೆ. ಈ ನಿಯಮಗಳನ್ನು ಅನುಸರಿಸುವ ಜನರು ಸಂತೋಷದ ಜೀವನವನ್ನು ಹೊಂದಿರ್ತಾರೆ. ಹೌದು, ಈ ನಿಯಮಗಳನ್ನು ನಿರ್ಲಕ್ಷಿಸೋದ್ರಿಂದ ಜೀವನವು ತೊಂದರೆಗಳಿಂದ ತುಂಬಿರ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ವಾಸ್ತು ನಿಯಮಗಳನ್ನು ಪಾಲಿಸೋದು ಮುಖ್ಯ. ವಾಸ್ತುಶಾಸ್ತ್ರದಲ್ಲಿ ಯಾರಿಂದಲೂ ಇವುಗಳನ್ನು ಉಚಿತವಾಗಿ ತೆಗೆದುಕೊಳ್ಬಾರ್ದು ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಯಾವ ವಸ್ತುಗಳನ್ನು ತೆಗೆದುಕೊಳ್ಬಾರ್ದು, ಯಾವ ವಸ್ತುಗಳನ್ನು ತೆಗೆದುಕೊಂಡ್ರೆ ಯಾವ ಸಮಸ್ಯೆಗಳು ನಮ್ಮನ್ನ ಕಾಡುತ್ತೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಶಾಸ್ತ್ರ, ಪುರಾಣ, ಆಚಾರ ವಿಚಾರಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗ್ಲಿ ಅಂತ ಭಕ್ತಿಯಿಂದ ಓಂ ಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಹೌದು, ಮೊದಲನೆಯದಾಗಿ ಉಪ್ಪು. ವಾಸ್ತುಶಾಸ್ತ್ರದಲ್ಲಿ ಉಪ್ಪನ್ನ ಶನಿಗೆ ಸಂಬಂಧಿಸಿದ್ದು ಅಂತ ಪರಿಗಣಿಸಲಾಗ್ತದೆ. ಯಾವುದೇ ಒಬ್ಬ ವ್ಯಕ್ತಿಯಿಂದ ಉಚಿತವಾಗಿ ಉಪ್ಪನ್ನ ತೆಗೆದುಕೊಂಡು ಅದನ್ನ ಬಳಸೋದ್ರಿಂದ ವ್ಯಕ್ತಿಯ ಮೇಲಿನ ಸಾಲದ ಹೊರೆ ಹೆಚ್ಚಾಗ್ತದೆ. ಬೇರೊಬ್ಬರಿಂದ ಉಪ್ಪನ್ನು ತೆಗೆದುಕೊಂಡು ಅದನ್ನು ಬಳಸೋದ್ರಿಂದ ವ್ಯಕ್ತಿಯು ಆರ್ಥಿಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ತೊಂದರೆಗೆ ಒಳಗಾಗ್ತಾನೆ. ಉಚಿತವಾಗಿ ತೆಗೆದುಕೊಂಡ ಉಪ್ಪನ್ನು ಬಳಸೋದ್ರಿಂದ ರೋಗಬಾಧೆ, ಸಾಲಬಾಧೆ ಹೆಚ್ಚುತ್ತದೆ. ಆದ್ದರಿಂದ ಉಪ್ಪನ್ನ ಉಚಿತವಾಗಿ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬೇಡಿ. ಜೊತೆಗೆ ಅದನ್ನ ಯಾರಿಗೂ ಕೂಡ ಉಚಿತವಾಗಿ ನೀಡಬೇಡಿ. ಎರಡನೆಯದಾಗಿ ಕರವಸ್ತ್ರ. ಉಚಿತವಾಗಿ ತೆಗೆದುಕೊಂಡ ಕರವಸ್ತ್ರವನ್ನ ಬಳಸೋದ್ರಿಂದ ಕುಟುಂಬದಲ್ಲಿ ಜಗಳಕ್ಕೆ ಕಾರಣವಾಗ್ತದೆ. ನೀವು ಯಾರಿಂದ ಉಚಿತವಾಗಿ ಕರವಸ್ತ್ರವನ್ನು ತೆಗೆದುಕೊಂಡಿದ್ದೀರೋ ಅವರು ಭವಿಷ್ಯದಲ್ಲಿ ನಿಮ್ಮ ಸಂಬಂಧವನ್ನ ಹಾಳು ಮಾಡುವ ಸಾಧ್ಯತೆ ಇದೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಇದಲ್ಲದೆ ಕುಟುಂಬ ಸದಸ್ಯರ ನಡುವಿನ ಸಂಬಂಧಗಳು ಹದಗೆಡಲು ಪ್ರಾರಂಭಿಸ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರಿಂದಲೂ ಉಚಿತವಾಗಿ ಕರವಸ್ತ್ರವನ್ನು ತೆಗೆದುಕೊಳ್ಬೇಡಿ ಮತ್ತು ಉಚಿತವಾಗಿ ಯಾರಿಗೂ ಕರವಸ್ತ್ರವನ್ನು ನೀಡಬೇಡಿ. ಮೂರನೆಯದಾಗಿ ಕಬ್ಬಿಣ. ಕಬ್ಬಿಣವು ಶನಿಗೆ ಸಂಬಂಧಿಸಿದೆ. ಕಬ್ಬಿಣ ಅಥವಾ ಕಬ್ಬಿಣದಿಂದ ತಯಾರಿಸಿದ ವಸ್ತುಗಳನ್ನ ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ಕಬ್ಬಿಣವನ್ನ ಉಚಿತವಾಗಿ ಮನೆಗೆ ತರೋದು ಬಡತನ, ಅಡೆತಡೆಗಳು ಮತ್ತು ಒತ್ತಡಕ್ಕೆ ಕಾರಣವಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಕಬ್ಬಿಣವನ್ನ ಉಚಿತವಾಗಿ ಬಳಸೋದ್ರಿಂದ ಜೀವನದಲ್ಲಿ ಒಂದಿಲ್ಲೊಂದು ಸಮಸ್ಯೆ ಉಂಟಾಗ್ತದೆ. ಈ ಕಾರಣದಿಂದಾಗಿ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿಯು ಪ್ರತಿಕೂಲವಾಗಲು ಪ್ರಾರಂಭಿಸ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಉಚಿತವಾಗಿ ಕಬ್ಬಿಣವನ್ನ ತೆಗೆದುಕೊಳ್ಬೇಡಿ. ನಾಲ್ಕನೆಯದಾಗಿ ಸೂಜಿ. ಒಬ್ಬ ವ್ಯಕ್ತಿಯಿಂದ ಉಚಿತವಾಗಿ ತೆಗೆದುಕೊಂಡ ಸೂಜಿಯನ್ನು ಬಳಸೋದ್ರಿಂದ ವೈವಾಹಿಕ ಜೀವನ ಮತ್ತು ಪ್ರೇಮ ಸಂಬಂಧಗಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಉಚಿತ ಸೂಜಿಗಳು ಆರ್ಥಿಕ ನಷ್ಟವನ್ನು ಸಹ ಉಂಟು ಮಾಡುತ್ತದೆ. ಆದ್ದರಿಂದ ನಿಮಗೆ ಅಗತ್ಯ ಇದ್ದರೆ ಸೂಜಿಯನ್ನು ನೀವೇ ಖರೀದಿಸಿ ಬಳಸೋದು ಉತ್ತಮ. ಐದನೆಯದಾಗಿ ಎಣ್ಣೆ. ವಾಸ್ತು ಪ್ರಕಾರ ಎಣ್ಣೆಯನ್ನು ಯಾರಿಂದಲೂ ಉಚಿತವಾಗಿ ತೆಗೆದುಕೊಳ್ಬಾರದು. ಹೀಗೆ ಮಾಡೋದ್ರಿಂದ ನೀವು ಕೆಲವು ದೊಡ್ಡ ತೊಂದರೆಗಳಿಗೆ ಸಿಲುಕುವ ಸಾಧ್ಯತೆ ಇರ್ತದೆ. ಅಲ್ಲದೆ ಆರ್ಥಿಕ ನಷ್ಟವೂ ಆಗುವ ಸಾಧ್ಯತೆ ಇದೆ. ಯಾವುದೇ ತೈಲವನ್ನು ಉಚಿತವಾಗಿ ತೆಗೆದುಕೊಳ್ಳೋದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ತದೆ. ಆರನೆಯದಾಗಿ ಪರ್ಸ್. ವಾಸ್ತುಶಾಸ್ತ್ರದ ಪ್ರಕಾರ ನಾವು ಪರ್ಸನ್ನು ಉಡುಗೊರೆಯಾಗಿ ನೀಡಿದಾಗ ನಮ್ಮ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಆ ವ್ಯಕ್ತಿಗೆ ವರ್ಗಾಯಿಸಿದಂತಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಪರ್ಸ್ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಪ್ರತಿನಿಧಿಸ್ತದೆ. ಹೀಗಾಗಿ ಖಾಲಿ ಪರ್ಸ್ನ ಗಿಫ್ಟ್ ರೂಪದಲ್ಲಿ ಯಾರಿಗೂ ಕೊಡಬಾರದು ಮತ್ತು ಯಾರಿಂದಲೂ ಕೂಡ ಉಚಿತವಾಗಿ ತೆಗೆದುಕೊಳ್ಳಬಾರದು. ಹೌದು, ಈ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಯಾವುದೇ ಕಾರಣಕ್ಕೂ ಈ ಆರು ವಸ್ತುಗಳನ್ನು ಉಚಿತವಾಗಿ ತೆಗೆದುಕೊಳ್ಬೇಡಿ. ಇಲ್ಲದಿದ್ದರೆ ನಿಮ್ಮ ವೈವಾಹಿಕ ಜೀವನ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ರೋಗಬಾಧೆ, ಸಾಲಬಾಧೆ ಹಾಗೂ ಆರ್ಥಿಕ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ಧನ್ಯವಾದಗಳು.